ಸೊ ಹಾಯ್ ಎಲ್ರಿಗೂ ನಮಸ್ಕಾರ. So welcome back to MAHI YouTube ಚಾನಲ್ಗೆ. ಸೊ ಇವತ್ತಿನ ಎಪಿಸೋಡಲ್ಲಿ ರಾಶಿಕ ಅವರು ಎಲಿಮಿನೇಟ್ ಆಗಿ ಹೋಗಿದ್ದಾರೆ ಅಂತ ತುಂಬಾ ಜನ ಕ್ಲಾರಿಟಿ ಕೊಟ್ಟು ಅಪ್ಲೋಡ್ ಮಾಡಿದ್ದಾರೆ. ವಿಡಿಯೋಸ್ ಆಗಿರ್ಬೋದು, ಪೋಸ್ಟ್ ಆಗಿರ್ಬೋದು. ಅದಾದ್ಮೇಲೆ ಇನ್ಸ್ಟಾಗ್ರಾಮ್ ಅಂತೂ ತುಂಬಾ ಸುದ್ದಿ ಹರಿದಾಡ್ತಿದೆ. ಕೆಲವೊಂದು ಇನ್ಫ್ಲುಯೆನ್ಸರ್ ಆಗಿರ್ಬೋದು, ಕೆಲವೊಬ್ರು ಕ್ರಿಯೇಟರ್ಸ್ ಆಗಿರ್ಬೋದು, ವಿಡಿಯೋ ಕೂಡ ಮಾಡಿ ಹಾಕಿದ್ದಾರೆ ರಾಶಿಕ ಅವರು ಎಲಿಮಿನೇಟ್ ಆಗಿದ್ದಾರೆ ಅಂತ. ಸೊ ಆ ಒಂದು ವಿಚಾರ ಸುಳ್ಳ ನಿಜನ ಅಂತ ಹೇಳ್ತೀನಿ. ಇವತ್ತಿನ ಎಪಿಸೋಡಲ್ಲಿ ಯಾರು ಎಲಿಮಿನೇಟ್ ಆಗ್ತಾರೆ, ಡಬಲ್ ಎಲಿಮಿನೇಷನ್ ಆಗುತ್ತಾ ಅಥವಾ ಸಿಂಗಲ್ ಎಲಿಮಿನೇಷನ್ ಆಗುತ್ತಾ ಅಂತ ಹೇಳ್ತೀನಿ. ಸೊ ಅದಕ್ಕೂ ಮುಂಚೆ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೂ ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ. ಸೊ ರಾಶಿಕ ಅವರು ಎಲಿಮಿನೇಟ್ ಆಗಿದ್ದಾರಾ ಅಥವಾ ಈ ಎಪಿಸೋಡ್ ಅಲ್ಲಿ ಏನಾಗಿದೆ ಅಂತ ತಿಳ್ಕೊಳ್ಳೋಕ್ಕೂ ಮುಂಚೆ ಪ್ರೊಮೋ ಬಿಟ್ಟಿದ್ದಾರೆ, ಪ್ರೊಮೋ ನೋಡ್ಕೊಂಡ್ ಬರೋಣ ಬನ್ನಿ.
ರಕ್ಷಿತಾ, ಗಿಲ್ಲಿ ಮತ್ತೆ ರಘು ಹತ್ರ ಯಾರಾದ್ರೂ ಕ್ಲೋಸ್ ಆದ್ರೆ ನಿಮಗಾಗಲ್ಲ.
ನನ್ಗೆ ಬೇಡ, ನಾವೇ ಕೂತ್ಕೋತೀವಿ. ನೀವು ರಘು ಅಣ್ಣಗೆ ಯೂಸ್ ಮಾಡ್ತಾ ಇದ್ದೀರಾ. ನಂದು ರಘು ಅಣ್ಣನ ಕಂಫರ್ಟ್ ಝೋನ್ ಅದು. ಅವ್ರಿಗೆ ಇಲ್ಲ.
ಸಂಬಂಧ ಇಟ್ಕೊಂಡು ನಾವು ಮನೆನ ನರಕ ಮಾಡ್ತಾ ಇದೀವಿ ಅಂದ್ರೆ 2 ಪಾಯಿಂಟ್ಸ್. ಈ ಸಂಬಂಧನೂ ಶಾಶ್ವತ ಅಲ್ಲ, ಯಾರಪ್ಪನ ಮನೆನೂ ಅಲ್ಲ. ನಿಮ್ ಮೂರ್ ಜನದಲ್ಲಿ ಯಾರು ಗೆಲ್ಬೇಕು?
ಫಸ್ಟ್ ನಾನು.
ಎಲ್ಲ ಸಂಬಂಧ ಕಟ್ಕೊಂಡ್ರಿ, ನನ್ನ ಅಣ್ಣ, ನನ್ನ ತಂಗಿ, ನನ್ನ ಬಾಗ್ಲೋಪನ್ ಆಗುತ್ತೀಗ. ಹಿಂಗ್ ಹೋಗ್ತೀರಿ ಎಲ್ಲಾರು.
ವಾರದ ಕತೆ ಕಿಚ್ಚನ ಜೊತೆ ಇಂದು ರಾತ್ರಿ 9 ಗಂಟೆಗೆ.
ನೋಡಿದ್ರಲ್ಲ, ಈ ಒಂದು ಪ್ರೊಮೋದಲ್ಲಿ ಹೈಲೈಟ್ ಕಾಣ್ತಿರೋದು ಇವತ್ತು ರಕ್ಷಿತಾ ಅಂಡ್ ಗಿಲ್ಲಿ. ಯಾವ ವಿಚಾರಕ್ಕಂದ್ರೆ ರಕ್ಷಿತಾ, ಗಿಲ್ಲಿ, ರಾಶಿಕ ಅವರು ಈ ಮೂವರು ಹೈಲೈಟ್ ಆಗಿ ಕಾಣ್ತಾರೆ ಇವತ್ತಿನ ಎಪಿಸೋಡ್ ಅಲ್ಲಿ. ಯಾಕಪ್ಪ ಅಂತ ಹೇಳಿದ್ರೆ ಅದೊಂದು ಬೀನ್ ಬ್ಯಾಗ್ ಇರುತ್ತಲ್ಲ, ಆ ಒಂದು ಬ್ಯಾಗ್ನ ರಕ್ಷಿತಾ ಅವರು ತೆಗೆದು ಹೋಗಿ ಅಲ್ಲಿ ಕುಂದ್ರಬಾರ್ದಂತ, ರಾಶಿಕ ಅವರು ಕೂಡಬಾರ್ದಂತ. ಸೊ ಅದನ್ನ ಬೇರೆ ಕಡೆ ಇಟ್ಟು ಬರ್ತಾರೆ. ಸೊ ಅಲ್ಲಿ ರಕ್ಷಿತಾ ಅವರು ಒಬ್ಬರೇ ಕೂಡ್ಬೇಕಂತ ಗಿಲ್ಲಿ ಅವ್ರ ಜೊತೆ. ಸೊ ಆ ಒಂದು ವಿಷಯವಾಗಿ ಇವತ್ತು ಗಂಭೀರದಿಂದ ಚರ್ಚೆ ನಡೆಸ್ತಾರೆ ಕಿಚ್ಚ ಸುದೀಪ್ ಅವರು. ಸೊ ಇನ್ನೊಂದು ವಿಷಯ ಏನಪ್ಪಾ ಅಂದ್ರೆ ಈ ಎಪಿಸೋಡ್ ಅಲ್ಲಿ ಯಾರು ಎಲಿಮಿನೇಟ್ ಆಗ್ತಾರೆ, ಈ ವೀಕ್ ಡಬಲ್ ಎಲಿಮಿನೇಷನ್ ಆಗುತ್ತೋ ಸಿಂಗಲ್ ಎಲಿಮಿನೇಷನ್ ಆಗುತ್ತೋ ಗೊತ್ತಿಲ್ಲ. ಸೊ ಬಟ್ ಆಗೋದಂತೂ ಎಲಿಮಿನೇಷನ್ ಪಕ್ಕ ಆಗುತ್ತೆ. ಸೊ ಆ ಒಂದು ಎಲಿಮಿನೇಷನ್ ಲೀಸ್ಟ್ ಅಲ್ಲಿ ಇರೋದು ರಾಶಿಕ ಅವರಿದ್ದಾರೆ, ಅದಾದ್ಮೇಲೆ ಯಾರಪ್ಪ ಅಂದ್ರೆ ಧ್ರುವಂತ್ ಅವರಿದ್ದಾರೆ, ಅದಾದ್ಮೇಲೆ ಇವರು ರಘು ಅವರಿದ್ದಾರೆ. ಈ ಮೂವರು ಎಲಿಮಿನೇಷನ್ ಡೇಂಜರ್ ಝೋನ್ ಅಲ್ಲಿ ಇದ್ದಾರೆ ಅಂತ ಹೇಳ್ಬೋದು. ಸೊ ನೆಕ್ಸ್ಟ್ ಬಂದ್ಬಿಟ್ಟು ಕಾವೇರಿ ಎಲಿಮಿನೇಟ್ ಆಗಿಲ್ಲ, ಇದು ಫೇಕ್ ನ್ಯೂಸ್ ಅಂತಾನೆ ಹೇಳ್ಬೋದು. ಹಿಂದಿನ ವಿಡಿಯೋದಲ್ಲಿ ನಾನು ಹೇಳಿದ್ದೆ, ನಾನು ಹೇಳಿರುವಂತ ವಿಡಿಯೋ ಯಾವತ್ತೂ ಸುಳ್ಳಾಗಿಲ್ಲ. ಸೊ ಇವತ್ತಿನ ಎಪಿಸೋಡ್ ಅಲ್ಲಿ ಯಾರೆಲ್ಲ ಎಲಿಮಿನೇಟ್ ಆಗ್ತಾರೆ ಅಂತ ಹೇಳ್ತೀನಿ. ಡಬಲ್ ಎಲಿಮಿನೇಷನ್ ಆಗುತ್ತಾ ಅಥವಾ ಸಿಂಗಲ್ ಎಲಿಮಿನೇಷನ್ ಆಗುತ್ತಾ ಅಂತ ಹೇಳ್ತೀನಿ. ಸೊ ಲೀಸ್ಟ್ ಪ್ರಕಾರ ನೋಡ್ಕೊಂಡೋದ್ರೆ ರಾಶಿಕ ಅವರು ಅಂಡ್ ಯಾರಪ್ಪ ಅಂದ್ರೆ ಇವರು ಧ್ರುವಂತ್ ಅವರು, ಅದಾದ್ಮೇಲೆ ರಘು ಅವರು, ಈ ಮೂವರು ಡೇಂಜರ್ ಝೋನ್ ಅಲ್ಲಿ ಇದ್ದಾರೆ. ಈ ಮೂವರು ಏನಕ್ಕೆ ಡೇಂಜರ್ ಝೋನ್ ಅಲ್ಲಿ ಇದ್ದಾರೆ ಅಂತೆ, ಲಾಸ್ಟ್ 2 ವೀಕ್ಸ್ ಇಂದ 3 ವೀಕ್ಸ್ ಇಂದ ಫ್ಯಾಮಿಲಿ ವೀಕ್ ನಡೆದಾದ್ಮೇಲೆ ರಘು ಅವರು ತುಂಬಾನೇ ಡೌನ್ ಆಗ್ಬಿಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಅವರು ಕೇವಲ ಮನೇಲಿ ಎಲ್ಲಿ ಕಾಣಿಸ್ತಿಲ್ಲ. ಸೊ ಆ ಒಂದು ಅಡುಗೆ ವಿಚಾರವಾಗಿ ಧ್ರುವಂತ್ ಅವ್ರ ಜೊತೆ ಕೂಡ ಜಗಳ ಆಯ್ತು, ಅಲ್ಲಿ ಕೂಡ ಮೂಡ್ ಅಪ್ಸೆಟ್ ಮಾಡ್ಕೊಂಡು ಅವ್ರು ಕೂಡ ಸ್ವಲ್ಪ ಹಿಂಜರಿದ್ರು. ಸೊ ಅವರ ಡೌನ್ ಫಾಲ್ ಆಗ್ತಿದ್ದಾರೆ ಅಂತಾನೆ ಹೇಳ್ಬೋದು. ನೆಕ್ಸ್ಟ್ ಬಂದ್ಬಿಟ್ಟು ಧ್ರುವಂತ್ ಅವರು. ಧ್ರುವಂತ್ ಅವರು ಏನಕ್ಕೆ ಎಲಿಮಿನೇಟ್ ಆಗ್ಬೋದು ಅಂದ್ರೆ ಧ್ರುವಂತ್ ಅವರು ಆ ಮನೆಯಲ್ಲಿ ಎಲ್ಲ ಕಡೆ ಸ್ಟ್ರೇಟ್ ಫಾರ್ವರ್ಡ್ ಇದ್ರೂ ಸ್ವಲ್ಪ ಕಾಣಿಸ್ಕೊಂಡಿಲ್ಲ. ಅಶ್ವಿನಿ ಅವ್ರ ಜೊತೆನೆ ಎಲ್ಲೋ ಒಂದ್ ಕಡೆ ಅಶ್ವಿನಿ ಅವ್ರ ಜೊತೆನೆ ಇವರು ಕ್ಲೋಸ್ ಆಗಿಬಿಟ್ರು, ಬೇರೆಯವ್ರ ಜೊತೆ ಕ್ಲೋಸ್ ಆಗಿಲ್ಲ ಅಂತ. ಅದೇ ಒಂದು ಕಾರಣಕ್ಕೆ ಧ್ರುವಂತ್ ಅವರು ಎಲಿಮಿನೇಟ್ ಆಗ್ಬೋದು. ಈಗೀಗ ಧ್ರುವಂತ್ ಅವ್ರಿಗೆ ಕೂಡ ಜನಗಳು ಇಷ್ಟಪಡ್ತಿದ್ದಾರೆ, ಯಾಕಪ್ಪ ಅಂದ್ರೆ ಅವ್ರು ಸ್ಟ್ರೇಟ್ ಫಾರ್ವರ್ಡ್ ಇದ್ದಾರೆ ಅಂತ. ಸೊ ನೆಕ್ಸ್ಟ್ ವಿಡಿಯೋ ಬಂದ್ಬಿಟ್ಟು ಅಲ್ಲ, ನೆಕ್ಸ್ಟ್ ಕಂಟೆಸ್ಟೆಂಟ್ ಬಂದ್ಬಿಟ್ಟು ರಾಶಿಕ ಅವರು. ರಾಶಿಕ ಅವರು ಏನಕ್ಕೆ ಎಲಿಮಿನೇಟ್ ಆಗ್ಬೋದು ಅಂದ್ರೆ ರಾಶಿಕ ಅವರು ಲಾಸ್ಟ್ 3 ವೀಕ್ ಇಂದ ಸೂರಜ್ ಹೋದ್ಮೇಲಿಂದ ಚೆನ್ನಾಗಿ ಆಡ್ಕೊಂಡ್ ಬರ್ತಿದ್ದಾರೆ. ಅದಕ್ಕಿಂತ ಮುಂಚೆ ಚೆನ್ನಾಗಿ ಆಡಿಲ್ಲ. ಸೊ ಆ ಒಂದು ವ್ಯಕ್ತಿತ್ವ ಜನರು ಪಟ್ಟಿಲ್ಲ ಅನ್ಸುತ್ತೆ. ಯಾಕಂದ್ರೆ ಸೂರಜ್ ಅವ್ರು ಇದ್ದಾಗ ಅವ್ರ ಜೊತೆನೆ ಕ್ಲೋಸ್ ಇದ್ರು, ಬೇರೆ ಜೊತೆ ಜಾಸ್ತಿ ಮಾತಾಡ್ತಿರಲಿಲ್ಲ. ಸೊ ಸೂರಜ್ ಅವ್ರು ಹೋದ್ಮೇಲೆ ಲಾಸ್ಟ್ 3 ವೀಕ್ಸ್ ಇಂದ ಚೆನ್ನಾಗಿ ಆಡ್ತಿದ್ದಾರೆ ರಾಶಿಕಾ ಅವರು. ಸೊ ಈ ವಿಚಾರ ಕನ್ಸಿಡರ್ ಮಾಡಿದ್ರೆ ರಾಶಿಕಾ ಅವರು ಎಲಿಮಿನೇಟ್ ಆಗಲ್ಲ. ಹಿಂದಿನ ವಿಚಾರ ಕನ್ಸಿಡರ್ ಮಾಡಿದ್ರೆ ರಾಶಿಕಾ ಅವರು ಎಲಿಮಿನೇಟ್ ಆಗ್ತಾರೆ. ಸೊ ವೋಟಿಂಗ್ ಪ್ರಕಾರ ಹೋದ್ರೆ ಡೌನ್ ಅಂದ್ರೆ ಥರ್ಡ್ ಲಾಸ್ಟಲ್ಲಿ ಯಾರಿದಾರಪ್ಪ ಅಂದ್ರೆ ಥರ್ಡ್ ಲಾಸ್ಟಲ್ಲಿ ಧ್ರುವಂತ್ ಅವರು ಇದ್ದಾರೆ. ಹೌದು, ಇವರು ಯಾರಪ್ಪ ಅಂದ್ರೆ ರಘು ಅವ್ರಿಗಿಂತ ಜಾಸ್ತಿ ಓಟ್ ಧ್ರುವಂತ್ ಅವ್ರಿಗೆ ಬಂದಿದೆ ಈ ಸರಿ. ಸೊ ನೆಕ್ಸ್ಟ್ ಬಂದ್ಬಿಟ್ಟು ಇವರು ರಘು ಅವರು ಇದ್ದಾರೆ. ಸೊ ರಾಶಿಕಾ ಅವ್ರಿಗಿಂತ ಜಾಸ್ತಿ ಓಟ್ ರಘು ಅವ್ರಿಗೆ ಬಂದಿದೆ. ಸೊ ಫಸ್ಟ್ ಪ್ಲೇಸಲ್ಲಿ ಯಾರಿದ್ದಾರೆ ಅಂದ್ರೆ ಗಿಲ್ಲಿ ಅವರಿದ್ದಾರೆ. ಸೆಕೆಂಡ್ ಪ್ಲೇಸಲ್ಲಿ ರಕ್ಷಿತ್ ಅವರಿದ್ದಾರೆ. ಥರ್ಡ್ ಪ್ಲೇಸಲ್ಲಿ ಇವರು ಯಾರಪ್ಪ ಅಂದ್ರೆ ಕಾವ್ಯ ಅವರಿದ್ದಾರೆ. ಸೊ ಫೋರ್ತ್ ಪ್ಲೇಸಲ್ಲಿ ಅಶ್ವಿನ್ ಅವರಿದ್ದಾರೆ. ಫೈವ್ತ್ ಪ್ಲೇಸಲ್ಲಿ ಯಾರು ಇವರು ಧ್ರುವಂತ್ ಅವರಿದ್ದಾರೆ. ಸಿಕ್ಸ್ ಪ್ಲೇಸಲ್ಲಿ ಇವರು ಯಾರಪ್ಪ ಅಂದ್ರೆ ಇವರು ರಘು ಅವರಿದ್ದಾರೆ. ಸೊ ಈ ವಿಚಾರವಾಗಿ, ಈ ವಿಚಾರ ಕನ್ಸಿಡರ್ ಮಾಡಿ ಇವತ್ತಿನ ಎಪಿಸೋಡಲ್ಲಿ ರಾಶಿಕಾ ಅವರು ಎಲಿಮಿನೇಟ್ ಆಗ್ತಾರೆ ಅಂತ ಹೇಳ್ಬೋದು. ಸೊ ಬ್ಯಾಡ್ ನ್ಯೂಸ್ ಅಂತ ಹೇಳ್ಬೋದು. ಯಾಕಪ್ಪ ಅಂದ್ರೆ ರಾಶಿಕಾ ಅವರು ಗೇಮ್ ಎಲ್ಲ ಚೆನ್ನಾಗಿ ಆಡ್ತಿದ್ರು. ವ್ಯಕ್ತಿತ್ವ ಅಂತ ಬಂದಾಗ ಅವರೆಲ್ಲ ಕಳೆದೋಗಿರ್ಬೋದು. ಬಟ್ ಅದಾದ್ಮೇಲೆ ಆಟ ಮುಗಿದ್ಮೇಲೆ ಅವ್ರು ಚೆನ್ನಾಗಿ ಮಾತಾಡ್ತಿದ್ರು ಅಂಡ್ ಆಟ ಕೂಡ ಚೆನ್ನಾಗಿ ಆಡ್ತಿದ್ರು. ಸೊ ಇದು ರಾಶಿಕಾ ಫ್ಯಾನ್ಸ್ಗೆ ಬ್ಯಾಡ್ ನ್ಯೂಸ್ ಅಂತ ಹೇಳ್ಬೋದು. ಸೊ ಇವತ್ತಿನ ಎಪಿಸೋಡಲ್ಲಿ ರಾಶಿಕಾ ಅವರು ಎಲಿಮಿನೇಟ್ ಆಗಿದ್ದಾರೆ. ಇವತ್ತಿನ ಎಪಿಸೋಡಲ್ಲಿ ಆಗ್ತಾರೋ ಅಥವಾ ನಾಳೆ ಎಪಿಸೋಡಲ್ಲಿ ಆಗ್ತಾರೋ ಅಂತ ಗೊತ್ತಿಲ್ಲ. ಬಟ್ ರಾಶಿಕಾ ಅವರು ಎಲಿಮಿನೇಟ್ ಆಗಿದ್ದಾರೆ. ಸೊ ಇನ್ನೂ ಹೆಚ್ಚಿನ ಅಪ್ಡೇಟ್ಗಾಗಿ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಪಕ್ಕದಲ್ಲಿರೋ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡ್ಕೊಳ್ಳಿ.